Hello friends, Prajwal Revanna pendrive ಪ್ರಕರಣ ಇಡೀ ದೇಶಕ್ಕೆ ಅಲ್ಲ, ಇಡೀ ಜಗತ್ತಿಗೆ ಗೊತ್ತಾಗಿದೆ. ಎಲ್ಲರೂ ಕಾಯ್ತಿದ್ದಾರೆ ಯಾವಾಗ prajwal Revanna ಬರ್ತಾರೆ, ಏನು ನೆಕ್ಸ್ಟ್ ಮೂವ್ಮೆಂಟ್ ಆಗ್ತಿದೆ ಈ ಕೇಸಲ್ಲಿ, ಎಲ್ಲರಿಗೂ ಕುತೂಹಲ ಮೂಡಿದೆ. ಆದರೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ prajwal Revanna ಫ್ಲೈಟ್ ಟಿಕೆಟ್ ಭಾರತಕ್ಕೆ ಬುಕ್ ಮಾಡಿರೋದು, ಅದ್ರ ಡೀಟೇಲ್ಸ್, ಅದರಿಂದ ಕಾಸ್ಟ್, ಅದರಿಂದ ಡೇಟ್, ಇದೆಲ್ಲದನ್ನು ನಾನು ನಿಮಗೆ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. prajwal Revanna ದೇಶದಿಂದ ನಾಪತ್ತೆಯಾಗಿ ಆಲ್ಮೋಸ್ಟ್ ಒಂದು ತಿಂಗಳಾಗ್ತಿದೆ. ಚುನಾವಣೆಯ ಆರಂಭಿಕ ಹಂತದಲ್ಲಿ ಅವರು ದೇಶ ಬಿಟ್ಟು ಹೋಗಿದ್ದು. ಚುನಾವಣೆ ಫಲಿತಾಂಶ ಬರೋಕ್ಕೆ ಇನ್ನೇನು ಇನ್ನೊಂದು ಸ್ವಲ್ಪ ದಿನ ಮಾತ್ರ ಉಳಿದಿದೆ. ಆದ್ರೂ ಇನ್ನೂ ಅವರು ಭಾರತಕ್ಕೆ ಬರುವಂಥ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈಗಾಗಲೇ ಎರಡು ಮೂರು ಸತಿ prajwal Revanna ವಿದೇಶದಿಂದ ಭಾರತಕ್ಕೆ ಬರೋದಕ್ಕೆ ಫ್ಲೈಟ್ ಟಿಕೆಟನ್ನು ಬುಕ್ ಮಾಡಿದ್ದಾರೆ. ಆದರೆ ಯಾವುದೇ ಫ್ಲೈಟನ್ನು ಬೋರ್ಡ್ ಮಾಡಿಲ್ಲ ಇವರು. ಎಸ್ ಐ ಟಿ ಅಧಿಕಾರಿಗಳು ಏರ್ಪೋರ್ಟ್ಗಳಲ್ಲಿ ಎಲ್ಲ ತುಂಬ ಹರಡಿದ್ದಾರೆ. ಏರ್ಪೋರ್ಟಲ್ಲೆಲ್ಲ ತುಂಬ ನೀಟಾಗಿ ಇನ್ವೆಸ್ಟಿಗೇಷನ್ಸ್ ಎಲ್ಲ ನಡೆಸ್ತಿದ್ದಾರೆ, ಯಾವಾಗ ಬಂದ್ರೂ ಹಿಡ್ಕೊಳ್ಳೋಣ ಅಂತ. ಹಾಗೇ ವಿದೇಶದಿಂದ ಬರುವ ಎಲ್ಲ ಫ್ಲೈಟ್ ಡೀಟೇಲ್ಸನ್ನು ಚೆಕ್ ಮಾಡ್ತಿದ್ದಾರೆ, ಪ್ಯಾಸೆಂಜರ್ ಡೀಟೇಲ್ಸನ್ನು ಚೆಕ್ ಮಾಡ್ತಿದ್ದಾರೆ ಇನ್ ಡೀಟೇಲ್ ಆಗಿ. ಆದರೆ prajwal Revanna ಕಣ್ಣು ಮುಚ್ಚಾಲೆ ಆಟವನ್ನು ಮುಂದುವರಿಸ್ತಾ ಇದ್ದಾರೆ. ಇನ್ನು ಇವರು ಏನಂದರೆ ಎಸ್ ಐ ಟಿ ಅಧಿಕಾರಿಗಳಿಗೇನೆ ಇನ್ನೂ ಇವರು ಯಾಮಾರಿಸೋ ಕೆಲಸ ಮಾಡ್ತಿದ್ದಾರೆ. ಫಸ್ಟ್ ಟಿಕೆಟ್ ಬುಕ್ ಮಾಡ್ತಾರೆ, ಅದಾದಮೇಲೆ ಮತ್ತೆ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಲಾಸ್ಟ್ ಟೈಮ್ ಇವರು ಒಂದು ಸತಿ ಒಂದು ಟಿಕೆಟ್ ಬುಕ್ ಮಾಡಿರೋದು ಮೂರುವರೆ ಲಕ್ಷ ಬಿಸ್ನೆಸ್ ಕ್ಲಾಸ್ ಟಿಕೆಟ್ ಆಗಿದೆ. ಸೊ ಇಂಥ ಟಿಕೆಟ್ ಎರಡೆರಡು ಸತಿ ಬುಕ್ ಮಾಡಿ ಕ್ಯಾನ್ಸಲ್ ಕೂಡ ಮಾಡಿದ್ದಾರೆ ಇವರು. ಮೇ ಮೂರು ಹಾಗೂ ಮೇ ಹದಿನೈದಿಗೆ ಜರ್ಮನಿಯಿಂದ India ಗೆ ಬರೋ ಟಿಕೆಟ್ಸ್ ಎರಡು ಸತಿ ಬುಕ್ ಮಾಡಿ ಎರಡು ಸತಿನೂ ಫ್ಲೈಟ್ ಬೋರ್ಡ್ ಮಾಡಿಲ್ಲ, ಎರಡು ಸತಿನೂ ಫ್ಲೈಟನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಇದೆಲ್ಲದನ್ನು ತುಂಬ ಒಂದು ಇಂಟ್ರೆಸ್ಟಿಂಗ್ ಆಗಿ ಬರ್ತಿದೆ, ಕುತೂಹಲ ಮೂಡಿಸ್ತಿದೆ. ಎಸ್ ಐ ಟಿ ಅಧಿಕಾರಿಗಳು ಅವರು ಏನೇನಾಗ್ತಿದೆ ಎಲ್ಲ ಪ್ರಯತ್ನ ಪಡ್ತಿದ್ದಾರೆ. ಅವರಿಗೆ ಅಲ್ಲೇ ವಿದೇಶದಲ್ಲೇ ಇವರಿಗೆ ಹಿಡಿಯೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಅಲ್ಲಿ ಹೋಗಿ ಅವ್ರಿಗೆ ಹಿಡಿಯೋದು ಅಷ್ಟು ಸುಲಭ ಮಾಹಿತಿ, ಅಷ್ಟು ಸುಲಭವಾದ ಕೆಲಸ ಕೂಡ ಅಲ್ಲ. ಫಸ್ಟ್ ಅವ್ರು ಎಲ್ಲಿದ್ದಾರೆ ಅಂತ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಾಗಬೇಕು, ಮತ್ತು ಅಲ್ಲಿಂದು ಇಂಟರ್ಪೋಲ್, ಅಲ್ಲಿಂದು ಇಂಟರ್ನ್ಯಾಷನಲ್ ಲಾಸ್ ಅದೆಲ್ಲ ಅದನ್ನು ಇವರಿಗೆ ಸಪೋರ್ಟ್ ಮಾಡಬೇಕು. ಏನಿದ್ರು ಇವರು ಲೀಗಲ್ ಆಗೇ ಪ್ರೊಸೀಡ್ ಮಾಡಬೇಕು ಇವರು. ಸೊ ಇದೆಲ್ಲದನ್ನು ತುಂಬ ಮ್ಯಾಟ್ರ್ ಆಗುತ್ತೆ. prajwal Revanna ವಿದೇಶದಲ್ಲೂ ಕೂಡ ಅವರು ತಲೆ ಮುಚ್ಕೊಂಡು ಓಡಾಡ್ತಿದ್ದಾರೆ. ಇವಾಗ ಎಸ್ ಐ ಟಿ ಏನು ಮಾಡಿದ್ದಾರೆ ಅಂದರೆ prajwal Revanna ಅವರಿಗೆ ಎಲ್ಲ ಕಡೆಯಿಂದ ಲಾಕ್ ಮಾಡ್ತಿದ್ದಾರೆ. pendrive ಪ್ರಕರಣದಲ್ಲಿ prajwal Revanna ಅವರಿಗೆ ಅರೆಸ್ಟ್ ವಾರೆಂಟ್ ಕೂಡ ಇಶ್ಯೂ ಮಾಡಿದ್ದಾರೆ. ಇವ್ರ ಬ್ಯಾಂಕ್ ಅಕೌಂಟ್ಸ್ ಎಲ್ಲ ಸೀಸ್ ಕೂಡ ಮಾಡಿದ್ದಾರೆ. ಪಾಸ್ಪೋರ್ಟ್ ಕೂಡ ಇವ್ರದ್ದು ರದ್ದು ಮಾಡು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಇವರು ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡಿ ಅಂತ ಇಂಟರ್ನ್ಯಾಷನಲ್ ಕೌನ್ಸಿಲಿಗೆ ಲೆಟರ್ ಕೂಡ ಬರೆದಿಟ್ಟಿದ್ದಾರೆ. ಸೊ ಆದಷ್ಟು ಇನ್ವೆಸ್ಟಿಗೇಷನ್ಸ್ ತುಂಬ ಮುಂದೆ ನಡೀತಿದೆ. prajwal Revanna ಅವ್ರ ಮೇಲೆ ನಾಲ್ಕು ಎಫ್ ಐ ಆರ್ಗಳು ದಾಖಲಾಗಿದೆ.
ಸೊ ಇವರಿಗೆ ಆದಷ್ಟು ಬೇಗ ಹುಡ್ಕೋ ಪ್ರಯತ್ನ ಮಾಡ್ತಿದೆ ಎಸ್ ಐ ಟಿ. ನಿಮ್ಮ ವಿಚಾರ ಏನಿದೆ ಇದ್ರ ಬಗ್ಗೆ ನೀವು ತಿಳಿಸಿ. ಏನು prajwal Revanna ಬರ್ತಾರಾ? ಬಂದ್ರೂ ಯಾವಾಗ ಬರ್ತಾರೆ? ಎಲೆಕ್ಷನ್ ರಿಸಲ್ಟ್ಸ್ಗಿಂತ ಮುಂಚೆ ಬರ್ತಾರಾ? ಎಲೆಕ್ಷನ್ ರಿಸಲ್ಟ್ಸ್ ಆದಮೇಲೆ ಬರ್ತಾರಾ? ನಿಮ್ಮ ಅನಿಸಿಕೆಗಳು ಏನಿದೆ ನಮಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ಥರದ ಸುದ್ದಿಗಳಿಗೆ, ಇದೇ ಥರದ ಪೊಲಿಟಿಕಲ್ ನ್ಯೂಸ್ಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನಿಗೆ ಕ್ಲಿಕ್ ಮಾಡಿ. Bye guys, take care, thank you. ಎಲ್ಲರೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಚೆನ್ನಾಗಿರಿ. ಟೇಕ್.